ನಾನು ಭೂಮಿಕಾ ಸೇವಾ ಫೌಂಡೇಶನ್ ಟ್ರಸ್ಟ್ನ ರಾಜ್ಯಾಧ್ಯಕ್ಷೆ ಲತಾ ಕುಂದರ್ಗಿ. News eighty one ಚಾನೆಲ್ನ ಸಂಪಾದಕರಾದ ಪ್ರಶಾಂತ್ ಗೌಡ ಸರ್ ಅವ್ರದ್ದು ಎರಡನೇ ವರ್ಷದ ವಾರ್ಷಿಕೋತ್ಸವ. ಎಷ್ಟು ಬೇಗ ವರ್ಷ ಕಳೆದೋಯ್ತು, ವರ್ಷಗಳು ಹೀಗೆ ಬೇಗ ಬೇಗ ಉರುಳಲಿ. ಅವರ ನಡೆ ನುಡಿ ನೇರವಾದ ದಿಟ್ಟವಾದ ನಡೆ ನುಡಿಯಿಂದ ನಮ್ಮ ಪ್ರಶಾಂತ್ ಸರ್ ಅವರ ನ್ಯೂಸ್ ಚೆನ್ನಾಗಿ ಓಡ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ. ಹೀಗೆ ಕರ್ನಾಟಕದ ಪ್ರತಿ ಮೂಲೆನೂ ಅವರು ಅವರ ಯಶಸ್ಸು ಕೀರ್ತಿ ತಲುಪುವಂತಾಗ್ಲಿ. ಹಾಗೆ ನಮ್ಮಂಥವ್ರನ್ನ ಹೀಗೆ ನವ ಪ್ರತಿಭೆಗಳನ್ನ, ನವ ಎಲ್ಲ ಕೆಲಸ ಮಾಡ್ತಿರ್ತಕ್ಕಂಥವ್ರನ್ನ, ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಿರ್ತಕ್ಕಂಥವ್ರನ್ನ ಗುರುತಿಸಿ ಅವ್ರನ್ನ ಮುಂದೆ ತರ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಹಾಗೆ ಸಮಾಜದಲ್ಲಿ ನಡೀತಿರ್ತಕ್ಕಂಥ ಎಲ್ಲ ಆಗು ಹೋಗುಗಳ ಬಗ್ಗೆ ಮಾಹಿತಿಗಳನ್ನ ಒದಗಿಸ್ತಾರೆ. ಹಾಗೆ ನೇರ ದಿಟ್ಟ ನಿರಂತರ ಅನ್ನೋ ತರ ಅವರು ಸತತ ಸತತ ಒಂದು ಮಾಹಿತಿಗಳನ್ನ, ಸತತ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಹೀಗೆ ಅವರ ಕೆಲಸ ನಿರಂತರವಾಗಿ ಸಾಗ್ಲಿ, ಇದೇ ತರ ಅವರ ಯಶಸ್ಸು, ಅವ್ರಿಗೆ ಕೀರ್ತಿ ಯಶಸ್ಸು ಲಭಿಸ್ಲಿ ಅಂತ ಈ ಮೂಲಕ ನಾನು ಕೇಳ್ಕೊಂತೀನಿ.